ಇವತ್ತು KDB ಮೀಟಿಂಗನ್ನು ಇವತ್ತು ಬಳ್ಳಾರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಜನತಾ ದರ್ಶನನೂ ಮೊದಲೇ ಜನತಾ ದರ್ಶನ ಇಟ್ಕೊಂಡಿದ್ದೀವಿ. ಅಲ್ಲಿಂದ KDB meeting ಇವತ್ತು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾವು.
KDP KDP KD
KDB meeting ಇವತ್ತು 3 ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಹಾಂ ಹಾಂ
ನೀವು ಬಳ್ಳಾರಿ ಯಾಕೆ ಸರ್ ಸ್ಟೆಪ್ ಮದರೇ ಆಟಿಟ್ಯೂಡ್ ಯಾಕೆ ನಿಮ್ದು?
ಇಲ್ಲ, ಆ ಥರ ಏನಿಲ್ಲ. ನಾನು 4 ತಿಂಗಳ ಹಿಂದೆ ಬಂದು KDB meeting ಮಾಡಿ ಹೋಗಿದ್ದೀನಿ. ನಾಗೇಂದ್ರ ಅವರು ಇದ್ದಾರೆ, ನೋಡ್ಕೊತಾರೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು.
ಇರ್ಲಿ ಸರ್, ಆದರೂ ಜಿಲ್ಲಾ ಉಸ್ತುವಾರಿ ಸಚಿವರಿಲ್ಲದೆ ಕೆಲಸಗಳು ಆಗಲ್ಲ.
ಹಾಂ,
ನೀವು ಬಳ್ಳಾರಿ ಬಗ್ಗೆ ಯಾಕೆ ಮಲತಾಯಿ ಧೋರಣೆ ಯಾಕೆ ನನಗೆ ಅರ್ಥ ಆಗೋದು?
ಎಲ್ಲ ಕೆಲಸಗಳು ಆಗ್ತಾಯಿದೆ, ಯಾವ ಕೆಲಸ ಆಗ್ತಲ್ಲ ಅಂತಲ್ಲ. ಡೈಲಿ ಮಾಹಿತಿ ನಾನು DC ಮುಖಾಂತರ ಡೈಲಿ ಮಾಹಿತಿ ತೊಗೊತೀನಿ. ಎಲ್ಲ ಕೆಲಸಗಳನ್ನ ಆಗ್ತಾಯಿದೆ. ಪದೇ ಪದೇ ನಮ್ಮ ನಾಗೇಂದ್ರ ಅವರು ಬರ್ತಾಯಿದ್ದಾರೆ. ಹಂಗೇನಾರಿದ್ರೆ ನಾಗೇಂದ್ರ ಅವ್ರು ನನಗೆ ಹೇಳ್ತಾರೆ, ಇಂಥದ್ದು ಕೆಲಸ ಇದೆ, ಅಂಥದ್ದು ಕೆಲಸ ಇದೆ, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕಂತ ಅವ್ರು ಸಲಹೆ ಸೂಚನೆ ಕೊಡ್ತಾರೆ. ಆ ಸಲಹೆ ಸೂಚನೆ ಮೇಲೆ ಮಾಡ್ತೇನೆ.
ಎರಡು ಜಿಲ್ಲೆ ಇನ್ಚಾರ್ಜ್ ಇದ್ದಾರೆ ಅವರು.
2 ಜಿಲ್ಲೆ ಉಸ್ತುವಾರಿ ಮಂತ್ರಿ
ಹಂಗಾಗಿ
ಹೌದು ಸರ್, ಅಲ್ಲಿ ಕೊಟ್ಟಷ್ಟು ಒತ್ತು ಇಲ್ಲಿ ಯಾಕೆ ಕೊಡೋದಲ್ಲಿ
ಸರ್, ಅಲ್ಲಿ 3 ದಿನ ಇರ್ತೀರಿ, ಇಲ್ಲಿ ಒಂದಿನ ಬರಲ್ಲ ಅಂದ್ರೆ ಅಲ್ಲಿ 3 ದಿನ ಇರ್ತೀರಾ ವಿಜಯನಗರ?
ಯಾರು? ಇಲ್ಲೂ 2 ದಿನ ಇರ್ತೀನಿ, ನಾಳೆನೂ ಇರ್ತಾ ಇದ್ದೀನಿ ಇಲ್ಲಿ ಬಳ್ಳಾರಿಯಲ್ಲಿ. ಹಾಂ, ನಾಳೆನೂ ಇದ್ದೀನಿ, ನಾಳೆ ನಾ ಇದ್ದೀನಿ. ಇವತ್ತು ಹಾಲ್ಟ್ ಮಾಡಿ ನಾಳೆನೂ ಇದ್ದೀನಿ, ನಾಳೆನೂ ಇದ್ದೀನಿ.
ಸರ್? ಒಂದ್ಸಾರಿ ಸಿಟಿ ರೌಂಡ್ ಹೊಡೆದು ಬರ್ರಿ ಸರ್, ಏನೇನಿದೆ ಕೆಲಸಗಳು
ಕರ್ಕೊಂಡು ಹೋಗ್ತೀವಿ.
ಈಗ ಹೋಗ್ತಾ ಇದ್ದೀವಿ, ಹೋಗ್ತಾ ಈಗ ಡಿಸೆಂಬರಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ.
ಏನಾಗ್ತದೆ
ಈಗ ನಾನು, ನಾಗೇಂದ್ರ ಅವರು, ಕಂಪ್ಲಿ ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಸೇರಿ ಅವರು ಬರ್ತಾರೆ, ಯೂನಿವರ್ಸಿಟಿ ಅವರು ಬರ್ತಾವ್ರೆ. ಒಂದು 4 ಪ್ಲೇಸ್ ನೋಡಿದ್ದಾರೆ. ಆ 4 ಪ್ಲೇಸಲ್ಲಿ ಯಾವ್ದು ನೋಡಿಬಿಟ್ಟು ಒಂದು ಇವತ್ತು ಫೈನಲ್ ಮಾಡ್ತೇವೆ.
ಯಾರು ಸೂಕ್ತ ಅನ್ನೋದು ಸೂಕ್ತವಾದ ಜಾಗ
ಸೂಕ್ತ ಯಾವುದಂತ, ಒಳ್ಳೇದು ಯಾವುದಂತ ಅಂದ್ಬಿಟ್ಟು ಡಿಸೆಂಬರಲ್ಲಿ ಟೈಮ್ ಇದೆ, ಡಿಸೆಂಬರಲ್ಲಿ ಮಾಡಬೇಕಂತ ಇದ್ದೀವಿ.
ಅಲ್ಲ, ಡಿಸೆಂಬರಲ್ಲಿ ಟೆಂಟೇಟಿವ್ಲಿ ಇಟ್ಕೊಂಡಿದ್ದೀವಿ,
ಅದಕ್ಕೆ ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಈಗ ನಾನು, ನಾಗೇಂದ್ರ, ಗಣೇಶ್ ಅವರು, ಅಧ್ಯಕ್ಷರು ಎಲ್ಲ ಹೋಗ್ಬಿಟ್ಟು ಯಾವುದನ್ನ 4ಲ್ಲಿ ಒಂದು ಯಾವುದನ್ನ ಒಂದು ಜಾಗ ಐಡೆಂಟಿಫೈ ಮಾಡಿ ಇವತ್ತು ತೀರ್ಮಾನ ಮಾಡ್ತೀವಿ.
ಸರ್? ಇಲ್ಲಿವರೆಗೂ ಸ್ವಾಗತ ಸಮಿತಿ ಆಗಲಿಲ್ಲ, ಏನಕ್ಕೆ ಸರ್?
ಹಾಂ, ಯಾವುದು
ಇಲ್ಲಿವರೆಗೆ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿನೇ ರಚನೆ
ಸಾಹಿತ್ಯ ಸಮ್ಮೇಳನ
ಮಾಡ್ತಾ ಇದ್ದೀವಿ
ಆಗಿಲ್ಲ.
ಮಾಡ್ತಾಯಿದ್ದೀವಿ, ಈಗ ಮಾಡ್ತಾಯಿದ್ವಿ ಇವತ್ತು.
ಯಾವತ್ತು ಸರ್?
ಅದಕ್ಕೆ ಇವತ್ತು ಬಂದು ಜಾಗ ಐಡೆಂಟಿಫೈ ಮಾಡಿ ಮಾಡ್ತಾಯಿದ್ವಿ. ಡಿಸೆಂಬರ್ ಮಾಡ್ಬೇಕಂತ ತೀರ್ಮಾನ ಮಾಡ್ತೀವಿ.
ಸರ್, ಜಾಗ ಐಡೆಂಟಿಫೈ ಬೇರೆ, ಇದು ಸ್ವಾಗತ ಸಮಿತಿ ಬೇರೆ ಸರ್.
ಹಾಂ, ಮಾಡ್ತೀವಿ, ಕಮಿಟಿ ಮಾಡ್ತೀವಿ
ಇಲ್ಲ, ಅದ್ರ ನಾನು
ಅದು ಜನ
ಈಗ
ನಾಗೇಂದ್ರ
ಕೇಳಬೇಕಿಲ್ಲ.
ಮಾಡ್ತೀವಿ.
ಸರ್, ಈಗ
ಅದು ಅಧ್ಯಕ್ಷರ ಮೇಲೆ ಒಂದು ಕಂಪ್ಲೇಂಟ್ ಆಗಿತ್ತಲ್ಲ, ಅದರಿಂದನೇ ಸ್ವಲ್ಪ ಇದಾಗುತ್ತೆ.
ಇಲ್ಲ, ಅದು ಗೊಂದಲ ಆಗಿದೆ ಅಧ್ಯಕ್ಷ ಮೇಲೆ ಸರ್ಕಾರ ವತಿಯಿಂದ.
ಹೌದು ಸರ್, ನಡೀತಾ ಇದೆ, ಎನ್ಕ್ವೈರಿ ನಡೀತಾ ಇದೆ.
ಅದೇ ಅದೇ ಆ ಗೊಂದಲ ಇದೆ.
ಅದರಿಂದನೇ ಇವತ್ತು ಸ್ವಾಗತ ಸಮಿತಿ ಲೇಟ್ ಆಗಿರೋದು.
ಹಂಗಾಗಿ ಹಾಂ, ಇಲ್ಲ ಕರೆಕ್ಟೇ. ಈ ಸ್ವಲ್ಪ ಅಧ್ಯಕ್ಷರದ್ದು ಸಮಸ್ಯೆ, ಜೋಶಿ ಅವ್ರದ್ದು ಸಮಸ್ಯೆ ಆಗಿದೆ. ಸರ್ಕಾರದಿಂದ ಏನೋ ನೋಟಿಸ್ ಕೊಟ್ಟಿದ್ದಾರೆ, ಏನೋ ಅವ್ರಿನ್ನ ರಿಪ್ಲೈ ಮಾಡಿಲ್ಲ, ಆ ಕಾರಣಕ್ಕೆ ಇದಾಗಿದೆ. ಈ ಒಂದು ಬರೋ ವಾರದಲ್ಲಿ ತೀರ್ಮಾನ ಆಗ್ತದೆ, ಮಾಡಿಬಿಟ್ಟು ಮಾಡ್ತೀವಿ.
ಆಮೇಲೆ ಭಾಳ ಅದ್ಭುತವಾದಂಥ ಸಾಹಿತ್ಯ ಸಮ್ಮೇಳನ ಇಡೀ ರಾಜ್ಯದಲ್ಲೇ ನೀವು ನೋಡ್ತೀರಿ, ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಆಗಿರೋದಿಲ್ಲ ಅಂತ ಒಂದು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ನಾವು.
ಬೇರೆ ಜಿಲ್ಲೆಯಲ್ಲೂ ನೋಡಿರ್ಬೋದು, ಎಲ್ಲಕ್ಕಿಂತ ಒಳ್ಳೆ ಇದು ಮಾಡೋಕ್ಕೆ ನಾವು ಸ್ಪೆಷಲಾಗಿ ಮಾಡ್ತೀವಿ.
ಹಾಂ, ಸ್ಪೆಷಲಾಗಿ ಮಾಡ್ತೀವಿ.
ಈ ಯಾದಗಿರಿ ಬೀದರ್,
ಅದು ನಾಗೇಂದ್ರ ಹೇಳ್ತಿದ್ದಾರೆ, ಜಮೀರ್ ಹೇಳುವಲ್ರು ಅದನ್ನ.
ಅವರೇ
ಕಲಬುರಗಿಯಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಬರ್ತಾ ಐತೆ.
ನೀವು ಹೇಳ್ತಾ ಇದ್ದೀರ ಅದನ್ನ.
ಅಲ್ಲಿಗೆ ಏನಾದರೂ ಸಿಎಂ ಅವ್ರು ಹೋಗ್ತಾರೆ ಅಂತಿದ್ದಾರೆ, ನೀವೇನಾದ್ರು ಹೋಗ್ತಿದ್ದೀರಾ? ನಿಮ್ಗೆ ಏನಾದ್ರು ಸೂಚನೆ ಬಂದಿದ್ದೀರಾ?
ನಾನು ನೋಡ್ತೀನಿ CM. ಹಾಂ,
ಸಚಿವರು ಹೋಗ್ಬೇಕು ಅಂತ ಏನೋ ಸಿಎಂ ಸೂಚನೆ ಕೊಟ್ಟಿದ್ದಾರೆ.
ಆಯಿತು. ನಾನು ಇಲ್ಲಿದ್ದೆ, ನಾನು ವಿಜಯನಗರಲ್ಲಿದ್ದೆ, 3 ದಿನ ವಿಜಯನಗರಲ್ಲಿದ್ದೆ. ಈಗ 2 ದಿನ ಬಳ್ಳಾರಿಯಲ್ಲಿ ಇರ್ತೀನಿ. ನಾಳೆ ಸಂಜೆ ನಾನು ಬೆಂಗಳೂರಿಗೆ ಹೋಗ್ತೀನಿ. CM ಹೋದರೆ CM ಜೊತೆ ಹೋಗ್ತೀನಿ, ನಾನು ಹೋಗ್ತೀನಿ.
ಸಚಿವ ಸಂಪುಟ ಪುನರ್ರಚನೆ ಮಾಡಿ ಮತ್ತೊಂದಷ್ಟು.
ಜನರಿಗೆ ಅವಕಾಶ ಕೊಡ್ಬೇಕನ್ನುವಂತ ಒಂದು ಚರ್ಚೆ ನಡೀತಾ ಐತೆ. ಇದು ನಿಮ್ ಗಮನಕ್ಕೆ ಐತೆ ಸರ್?
ಈಗ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು. ರೀಶಫಲ್ ಮಾಡಬೇಕಂತ ಇದೆ, ಅದು ಪಕ್ಷದ ಹೈಕಮಾಂಡ್ ಅವ್ರು ತೀರ್ಮಾನ ತೊಗೊಳ್ಬೇಕಾಗಿರೋದು.
ಯಾವಾಗ ಸರ್, ಯಾವಾಗ ತೀರ್ಮಾನ ಮಾಡ್ತಾರೆ?
ನಾಗೇಂದ್ರ ಸಾರ್ ವಿಚಾರದಲ್ಲಿ ಯಾವಾಗ ಬೇಕಾದಾಗ್ಬೋದು, ಅದು ರೀಶಫಲ್ ಇನ್ನೂ ಇದೆ ನವೆಂಬರ್ ಮೇಲೆ. ನಾಗೇಂದ್ರ ಸಾಹೇಬ್ರದ್ದು ನಮ್ಮ ಮೋಸ್ಟ್ ಪ್ರಾಬ್ಲಿ ವಾರ 10 ದಿನ ತೀರ್ಮಾನ ಆಗ್ಬೋದು, ಸಚಿವರಾಗ್ತಾ ಅಂತ ನಾನು ಭರವಸೆ ಇದ್ದೀನಿ.
ಇಲ್ಲ ಸರ್, ಈಗ ಒಂದು ವರ್ಷದಿಂದ ಸೇಮ್ ಹೇಳ್ಕಂತಾನೆ ಬರ್ತಾ ಇದ್ದಾರೆ ಸರ್. ಅದು ಒಂದು ವರ್ಷದಿಂದ ಹಿಂಗ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕಂತಾನೆ ಬರ್ತಾ ಇದ್ದಾರೆ.
ಏನು ಇಲ್ಲ, ಮುಂಚೆನೇ CM ಹೇಳಿದ್ದಾರೆ ನವೆಂಬರ್ ಮೇಲೇ ಮಾಡ್ತೀವಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈಗ ಇದೆಲ್ಲ ಮಾಡಬೇಕಾದ್ರೆ ಯಾರು ತೀರ್ಮಾನ ತೊಗೊಬೇಕು? ನಾವು ಹೇಳ್ಕೊಳ್ಬೋದು.
ಯಾಕೆ ವಿಳಂಬ, ವಿಳಂಬ ಯಾಕೆ ಆಗ್ತದೆ?
ಇಲ್ಲ,
ವಿಳಂಬ ವಿಳಂಬ.
ಈಗ CM ಬದಲಾವಣೆ ಅವರು ಹೈಕಮಾಂಡ್ ತೀರ್ಮಾನ ಅದು. ನಾನು ಮುಂಚೆನೇ ಹೇಳಿದ್ದೀನಿ, ಈ CM ಕುರ್ಚಿ ಅಂತೂ ಖಾಲಿ ಸದ್ಯಕ್ಕಿಲ್ಲ. ಈ 5 ವರ್ಷ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇರ್ತಾರಂತ. ಈಗ ಬದಲಾವಣೆ ಮಾಡಬೇಕಾದ್ರೆ ಯಾರು ಮಾಡಬೇಕು? ನಾಗೇಂದ್ರ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ, ಹೈಕಮಾಂಡ್ ತೀರ್ಮಾನ ಮಾಡೋಣ. ನಾವು ಯಾರೂ ತೀರ್ಮಾನ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡಬೇಕಾದ್ರೆ ಹೈಕಮಾಂಡ್ ಮಾಡಬೇಕು. ಯಾವಾಗ ಹೇಳಿದರೆ ಅದು ಹಳೆ ಕತೆ, ಮೊನ್ನೆ ಯಾವ್ದು ಹೇಳಿಲ್ಲ ಅದು, ಇಲ್ಲ ಮೊನ್ನೆ ಹೇಳಿಲ್ಲ, ಈಗ ಹೋಗಿ ಕೇಳಿ ನೀವು.
ನವೆಂಬರ್ ಆಯ್ತು, ಡಿಸೆಂಬರ್ ಆಯ್ತು, ಎಲ್ಲ ಆಯ್ತು ಅದು ಸರ್.
ಅಲ್ಲ, ಅದ ವಿಳಂಬ ಯಾಕೆ ಆಗ್ತದೆ ಅಂತ ಸರ್.
ಈಗ ಸರ್ ನಮ್ಮ ಸಾಹಿತ್ಯ ಸಮ್ಮೇಳನದ ಮಾತಾಡೋಣ ಸರ್.
ಅದೇ ಹೇಳ್ತಲ್ಲ ಸರ್, ಈಗ SIT ಅವರು ನಾಗೇಂದ್ರ ಅವ್ರಿಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಬೇಗನೆ ಶೀಘ್ರನೇ ನಾನು ಹೇಳ್ತಲ್ಲ, ರೀಶಫಲ್ ಅಂತೆಲ್ಲ ನಾನು ಭಾವಿಸ್ತಾ ಇರೋದು ನಾಗೇಂದ್ರ ಅವರು ಆದಷ್ಟು ಬೇಗ ಮಂತ್ರಿ ಆಗ್ತಾರಂತ ನಾನು ಭಾವಿಸ್ತಾ ಇದ್ದೀನಿ.
ಯಾವಾಗ ಸರ್?
ಮೇ ಬಿ ಒಂದು 10 ದಿನ ಆಗ್ಬೋದು.
ನಾಳೆ ನಾಳೆ ಬಾ ಅಂದಂಗ
10ನೇ
ಆದಷ್ಟು ಬೇಗ ಸರ್,
ಆಗ್ಬಾರ್ದು.
ತಾರೀಕು, ನೆಕ್ಸ್ಟ್ ಮಂತ್ 10ನೇ ತಾರೀಕು ಒಳಗಡೆ ಗುಡ್ ನ್ಯೂಸ್ ಸಿಗ್ತದೆ ನಿಮ್ಗೆ.
ನೆಕ್ಸ್ಟ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.